ತಗೊಳ್ಳಿ, ಕಟ್ಟಿ. ಗಟ್ಟಿ ಮೇಳ, ಗಟ್ಟಿ ಮೇಳ.
ರೀ ಪುರೋಹಿತ್ರೆ, ಸ್ವಲ್ಪ ತಡ್ಕೊಳ್ರಿ ಅಣ್ಣ.
ಏನಪ್ಪ?
ಮಾತಾಡಿರೋದೆಲ್ಲ ಕರೆಕ್ಟಾಗಿ ಕೊಟ್ಟವ್ರಾ?
ಆಮೇಲೆ ಕೊಡ್ತಾರೆ, ತಾಳಿ ಕಟ್ಟಪ್ಪ.
ಅಣ್ಣ, ಕೊಡ್ಬೇಕಾಗಿರೋದು ಕೊಡ್ಲಿ, ಆಮೇಲೆ ತಾಳಿ ಕಟ್ತೀನಿ.
ಮರ್ಯಾದೆ ಕಳಿಬೇಡ ಕಣೋ, ನಾನು ನಿನ್ನ ಅಣ್ಣ ಹೇಳ್ತಾ ಇದ್ದೀನಿ, ತಾಳಿ ಕಟ್ಟು.
ಅಣ್ಣ ಹೇಳಿದ ಮಾತು ಕೇಳೋ ಕಾಲ ಅಣ್ಣವ್ರ ಕಾಲಕ್ಕೆ ಹೊರಟಾಯ್ತು.
ಅಲ್ಲಪ್ಪ, ನನ್ನ ಮಗಳ ಮದುವೆ ಏರ್ಪಾಟ್ ಮಾಡಿದ್ದು ನಿಮ್ಮ ಅಣ್ಣನ ಮಾತು ಕೇಳೇ ತಾನೆ.
ಬಂಗಾರದಂಥ ಹೆಂಡತಿಗಿಂತ ನಿಂಗೆ ಬಂಗಾರನೇ ಮುಖ್ಯ ಆಗೋಯ್ತೇನೋ.
ಹಾ, ಏನೋ ಇದು ಬಂಗಾರನ? ಹಾ, ನಾಳೆ ಕರಗಿಸಕ್ಕೆ ಈ ಬಂಗಾರಕ್ಕೆ ಬೆಂಕಿ ಹಚ್ಚಿದ್ರೆ ಯಾರು ಕೇಳಬಾರ್ದು. ಹಾ,
ಏನೋ ಈ ಅಣ್ಣನ ಮಾತಿಗಿಂತ ನಿನ್ನ ಆಸೆನೇ ದೊಡ್ಡದಾಯ್ತೇನೋ.
ಏ ಏನ್ ಅಣ್ಣ ಅಣ್ಣ ಅಂತಿದ್ಯಾ? ಹಾ, ನೀನೇನ್ ದೇವ್ರಾ? ಅಲ್ಲ, ನೀನ್ ಹೊಟ್ಟೆ ತುಂಬ ಊಟ ಮಾಡ್ಬಿಟ್ರೆ ನಾನು ಊಟ ಮಾಡ್ದಂಗಾಯ್ತದ? ಅಥವಾ ನಿನ್ ಮಕ್ಳು ನನ್ನ ಅಪ್ಪ ಅಂತ ಕರೆದು ಬಿಡ್ತಾವ? ನೋಡು, ನಿನ್ ದಾರಿ ನಿನಗೆ, ನನ್ನ ದಾರಿ ನನಗೆ. ಮೊದಲು ನನಗೇನ್ ಬರ್ಬೇಕು ಆ ಸೆಟಲ್ಮೆಂಟ್ ಮಾಡಿದ್ರೆ ಮಾತ್ರ ನಾನು ತಾಳಿ ಕಟ್ಟೋದು, ಇಲ್ಲ ಅಂತಂದ್ರೆ
ಶಿವಣ್ಣ, ನೀವಾದ್ರೂ ಸ್ವಲ್ಪ.
ಹಾಂ, ಕೇಳಿಸ್ಕೊಂಡೆ. ಏನಂದೆ? ಅಣ್ಣ ದೇವ್ರ ಅಂತ ಕೇಳಿದೆ ಅಲ್ಲ? ಯಾವ ಅಣ್ಣನೂ ತಾನು ದೇವರು ಅಂತ ಹೇಳ್ಕೊಳ್ಳೋದಿಲ್ಲ. ಒಂದು ತಾಯಿ ತನ್ನ ಮಗುನ 9 ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ಸಾಕ್ತಾಳೆ. ತಂದೆ ಆದವನು ಎದೆಯಲ್ಲಿ ಬಚ್ಚಿಟ್ಕೊಂಡು ಸಾಕ್ತಾನೆ. ಅವರಿಬ್ಬರು ಆಸೆ ಕನಸು ನೆರವೇರ್ಸವನೇ ಒಬ್ಬ ಅಣ್ಣ. ಅವನೊಂದು ಮಾತು ಹೇಳ್ತಾನೆ ಅಂದರೆ ಅದಕ್ಕೆ 100 ಅರ್ಥ ಇರುತ್ತೆ.
ನಾಳೆ ವಿಷ ಕುಡಿ ಅಂತಾನೆ. ಆಗ
ಅಣ್ಣ ಹೇಳಿದ್ಮೇಲೆ ಇನ್ನೇನಿದ್ಯೋ ಕೊಡಿ.
ಹೌದಾ? ಹಾಗಾದ್ರೆ ನಿನಗೂ ಇಬ್ರು ತಮ್ಮಂದಿರಿದಾರಲ್ಲ, ಕರ್ಸಿ ವಿಷ ಕುಡ್ಸು ನೋಡೋಣ. ಒಂದ್ 10 ಜನ ಸೇರ್ಕೊಂಡ್ಬಿಟ್ರೆ ಎಲ್ರೂ ಉಪದೇಶ ಮಾಡೋರೆ.
ರಾಮಣ್ಣ, ರಾಘುನ ಶಂಕರುನ ಬರಕೇಳಿ.
ಶಿವ
ಶಿವಣ್ಣ, ಅವನೇನೋ ಹೇಳ್ದ ಅಂತ ನೀವು.
ಸರಿ.
ನಾನೊಂದ್ಸಲ ಹೇಳಿದ್ಮೇಲೆ ಮುಗೀತು, ನಾನು ಮತ್ತೆ ಯೋಚನೆ ಮಾಡೋದಿಲ್ಲ.
ರಾಘು, ಅಣ್ಣ ಕರೀತಾ ಇದ್ದಾರೆ ಬಾ.
ಹಾಂ ಹಾ ರಮಣ,
ಶಂಕರು, ಅಣ್ಣ ಕರೀತಾ ಇದ್ದಾರಪ್ಪ, ಅರ್ಜೆಂಟಾಗಿ ಬಾ. ಬಂದರು ಶಿವು.
ಬರಕ್ಕೆ ಹೇಳಿದ್ರಂತಲ್ಲಣ್ಣ?
ನೋಡಿ, ಆ 2 ಗ್ಲಾಸಲ್ಲಿ ವಿಷ ಇದೆ, ನೀವಿಬ್ಬರು ಕುಡಿಬೇಕು.
ಸರಿ ಅಣ್ಣ.
ಸರಿ ಅಣ್ಣ.
ಹೇ, ಕುಡಿಬೇಡಿ, ನಿಲ್ಸಿ ನಿಲ್ಸಿ. ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸರ್ ಅವ್ರನ್ನ.
ಏಯ್ ಕೂತ್ಕೊಳ್ಳ. ನೀನು ಮಂಟಪದಿಂದ ಇದ್ರೆ ಆ ಹುಡುಗಿಗೆ ಶ್ರೇಯಸ್ ಆಗೋದಿಲ್ಲ. ತಗೋ, ಕಟ್ಟು ತಾಳಿನ.
ಹಾ ಸರಿ ಸರ್.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಟೆನ್ಷನ್ ಮಾಡ್ಕೋಬೇಡಿ ರಾಮಣ್ಣ, ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ.
ಡಿಸ್ಚಾರ್ಜ್ ಮಾಡಿಬಿಡಿ. ಓಕೆ. ಹಾಂ,
ಡಾಕ್ಟ್ರೇ,
ಭಯ ಪಡೋವಂಥದ್ದೇನೂ ಇಲ್ಲ, ಗಂಡಾಂತರದಿಂದ ಪಾರಾಗಿದ್ದಾರೆ. ಅಲ್ಲ ಶಿವ ಅವರೇ, ಯಾರೋ ಹೇಳಿದ್ರು ಅಂತ ನೀವು ಈ ರೀತಿ ತೀರ್ಮಾನ ತಗೊಳ್ಳೋದು ಸರಿಯಲ್ಲ.
ಚಿನ್ನ ಅಪಟ ಅಂತ ಗೊತ್ತಾಗಬೇಕಾದ್ರೆ ಬೆಂಕಿಲಿ ಬೇಯಲೇಬೇಕಲ್ವ ಡಾಕ್ಟ್ರೆ?
ಡಾಕ್ಟ್ರೇ, ನಮ್ಮ ಅಣ್ಣ ತಗೊಳ್ಳೋ ನಿರ್ಧಾರದಿಂದ ಒಂದು ಹೆಣ್ಣಿನ ಜೀವನ ಬೆಳಗುತ್ತೆ ಅನ್ನೋದಾದ್ರೆ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ.
ಪ್ರಾಣಕ್ಕಿಂತ ಮಾತೇ ಮುಖ್ಯ ಅನ್ನೋ ಪರಮಶಿವರ ಮಕ್ಕಳು ನಾವು.
ನಾನೇನು ಬರ್ತೀನಿ.
ಶಿವಣ್ಣ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಣ್ಣ.
ಅರೆ ಏನು ಮಾಡ್ತಿದ್ಯಾ?
ರಾಮ್ ಲಕ್ಷ್ಮಣರ ಥರ ಅಣ್ಣ ತಮ್ಮದರು ಇರ್ತಾರೆ ಅಂತ ಪುಸ್ತಕದಲ್ಲಿ ಓದಿದ್ದೆ, ಕೇಳಿದ್ದೆ. ಇವತ್ತು ನಾನು ಕಣ್ಣಾರೆ ನೋಡ್ತಾ ಇದ್ದೀನಣ್ಣ. ದಯವಿಟ್ಟು ನಮಗೆ ಕ್ಷಮಿಸಿ, ನಮಗೆ ಆಶೀರ್ವಾದ ಮಾಡ್ಬೇಕಣ್ಣ.
ಆಶೀರ್ವಾದ ಮಾಡಬೇಕಾಗಿರೋದು ನಾನಲ್ಲ, ನಿಮ್ಮ ಅಣ್ಣ. ಈ ಪ್ರಪಂಚದಲ್ಲಿ ಅಕ್ಕ ತಂಗಿ, ಅಣ್ಣ ತಮ್ಮ ಅಂತ ಸಂಬಂಧ ಮಾಡಿರೋದು ಆ ದೇವರು. ಅದನ್ನೇ ರಕ್ತ ಸಂಬಂಧ ಅನ್ನೋದು. ಕೆಲವು ಸಂಬಂಧಗಳನ್ನ ನಾವೇ ಸೃಷ್ಟಿ ಮಾಡ್ಕೋತೀವಿ, ಅದನ್ನ ಹೆಚ್ಚಾಗಿ ಪ್ರೀತಿಸ್ತೀವಿ. ಆ ದೇವರು ಮಾಡಿರೋ ಸಂಬಂಧಗಳನ್ನ ಮರ್ತೋಗ್ತೀವಿ. ರಕ್ತ ಸಂಬಂಧಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಅಣ್ಣ ತಮ್ಮಂದಿರ ಸಂಬಂಧ ಚೆನ್ನಾಗಿದ್ದರೆ ಒಂದು ಕುಟುಂಬ ಚೆನ್ನಾಗಿರುತ್ತೆ, ಒಂದು ಕುಟುಂಬ ಚೆನ್ನಾಗಿದ್ದರೆ ಒಂದು ಊರು ಚೆನ್ನಾಗಿರುತ್ತೆ.
ಶಿವರ್ಗೆ ಶಿವರ್ಗೆ ಶಿವರ್ಗೆ.
ಅಯ್ಯಯ್ಯೋ ಅಯ್ಯೋ ಅಯ್ಯಪ್ಪ, ಅಯ್ಯಯ್ಯೋ, ಇಡೀ ಊರ್ ಊರೇ ಬತ್ತಾಯ್ತಲ್ಲಪ್ಪ.
ಏ
ನಿಂತ್ಕೊಡ್ರಿ ನಿಂತ್ಕೊಡ್ರಿ ನಿಂತ್ಕೊಡ್ರ ನಿಂತ್ಕೊಡ್ರ.
ಏನಾಯ್ತು?
ಅಯ್ಯಯ್ಯೋ, ಹೋದ್ರಾ?
ಯಾಕ್ ಮಾವ, ಏನಾಯ್ತು?
ಅದು ಒಂದು ದೊಡ್ಡ ಕಥೆನಪ್ಪ.
ಏನಾಯ್ತು?
ಅದು
ಅಣ್ಣ ಅಣ್ಣ, ರಾತ್ರಿ ಮಲಗಿದ್ ನಮ್ಮಪ್ಪ ಬೆಳಗ್ಗೆ ಹೇಳೇ ಇಲ್ಲ.
ಏನ ಹೋಗ್ಬಿಟ್ನಾ?
ಅಯ್ಯ, ನಿನ್ ನಾಲ್ಗೆ ಸೇದೋಗ ಅಪ್ಸಕ್ನ ನುಡಿತಿದ್ಯಲ್ಲೋ ಮುಂಡೆದೆ.
ಏಯ್, ಏನ ನಿಮ್ಮವ್ವ ಹಂಗ್ ಬೈತಾವಳೆ? ಅಯ್ಯ ಒಗ ನಿಮ್ಮ ಅವ್ವ ನೀನು.
ಅಣ್ಣ ಒಂದ್ ನಿಮಿಷ ಇರಣ್ಣ. ಏ ಸುಮ್ಕಿರವ್ವ.
ನೀನ್ ಆಯುಸ್ ತೊಡ್ದೋಗೋನೆ ನನ್ನ ಮಗ ಎಂತ
ಅಣ್ಣ ಬಾಣ ಒಳಗಡೆ ಏನಾಯ್ತು ನೋಡ್ ಬಾಣ.
ಏಯ್ ಬಿಡ್ಲಾ.
ಮಾತಾಡ್ತಾನ ನೋಡು.
ಅಣ್ಣ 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 ಬೇಡ, ಏ ಸುಮ್ಕಿರವ್ವ. ಓ ಬಾಣ
ಏಯ್
ಏ ಒಳಕ್ ಯಾಕ್ಲ ಕರ್ಕೊಂಡ್ ಹೋಯ್ತಿದ್ಯಾ
ಒಳಗಡೆ ಬಾಣ.
ಅಯ್ಯಯ್ಯ, ನನಗೆ ಯಾಕೆಲ್ಲ ಹಿಂಸೆ ಇಡ್ತಾ ಇದ್ಯಾ?
ಈ ಮುಳ್ಳಂದಿನ?
ಅಣ್ಣ ಇವರ ಕಣ ನಮ್ಮಪ್ಪ, ಬಸಿ ನೋಡೋಣ.
ಎಲ್ಲಲ್ಲ ನಿಮ್ಮಪ್ಪ? ಇವ್ರಾ? ಇವ್ ನೀನು ಬದುಕವನ? ಇವ್ರಿಬ್ರು ಯಾರು?
ಇವರು ನಮ್ಮ ಅವ್ವ ಅಂದ್ರೆ ಕಣಣ್ಣ.
ಹಾ, ಮೂರ್ ಜನ ಹೆಂಡ್ತೀರ ಲೇ.
ಓ
ಮೂರ್ ಮೂರ್ ಜನರನ್ನ ಶಿಫ್ಟಿಂಗ್ ಲೆಕ್ಕದಲ್ಲಿ ಯೂಸ್ ಮಾಡಿದ್ರೆ ಹೆಲ್ತ್ ಹೆಂಗೆ ಉಳಿಯುತ್ತೆ? ಹಾಳಾಗೋಗಿರುತ್ತೆ ನನ್ನ ಮಗನೇ.
ಅಣ್ಣ, ಡಾಕ್ಟ್ರು ಇದನ್ನ ಕೊಟ್ಟವ್ರೆ, ಇದನ್ನ ಹೆಂಗ್ ಉಪಯೋಗಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ ಕಣಣ್ಣ.
ಹಾ, ಹೆಂಗ್ ಉಪಯೋಗಿಸ್ಬೇಕು ಅಂತ ಗೊತ್ತಾಗ್ಲಿಲ್ಲಲ್ಲ.
ಓಹೋ ಓ
ಒಂಚೂರು ಓದ್ಬಿಟ್ರೆ ಮುಗೀತು ಕಣಲ್ಲ ಇಂಗ್ಲೀಷಲ್ಲದೆ. ಏನಿದು? ಶೇಕು ವೆಲ್ಲು ಬಿಫೋರು ಯೂಸ್ ಇಷ್ಟೇ ಕಲ. ಯಜಮಾನ್ರೇ, ಬಾಟ್ಲು.
ಬಾಟ್ಲ?
ಹಾ, ಔಷಧಿ ಬಾಟ್ಲು.
ಅಯ್ಯ ಅಯ್ಯ ಅಯ್ಯ, ನಾನೆಲ್ಲೋ ಕ್ವಾಟ್ರ್ ಬಾಟ್ಲು ಅನ್ಕೊಂಡ್ರೆ ಯಾವ್ದೋ ಬೇರೆ ಬಾಟ್ಲು ಕೊಡ್ತಿದ್ಯಾ? ಬೇಡ ನನಗೆ, ಎತ್ಕೊಂಡು ಹೋಗತ್ತಾಗೆ.
ಏ, ಈಗ ನಿಮಗೆ ಕ್ವಾರ್ಟರ್ ಕೊಟ್ರೆ ನೀವು ಉಳಿಯೋದೇ ಇಲ್ಲ. ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ ಇಲ್ಲಿ. ಈಗ ನೋಡ, ಕೊಡ ಔಷಧಿನ, ಕೊಡ ಇಲ್ಲ ಕೊಡ. ಯಜಮಾನ್ರೇ ಎದಳಿ ಮೇಕೆ, ಔಷಧಿ ಕುಡಿಯುವ್ರಂತೆ. ಯಜಮಾನ್ರೇ, ಯಜಮಾನ್ರೇ ಎದಳಿ ಮೇಕೆ, ಯಜಮಾನ್ರೇ.
ಅಪ್ಪ ಅಪ್ಪ ಅಪ್ಪ, ಅಯ್ಯ, ನೀನೇ ನಮ್ಮಪ್ಪ ಸಾಯಿಸಿದ್ದು, ನೀ ಬಿಡಕ್ಕಿಲ್ಲ.
ನಾನು ಯಾಕೋ ನಿಮ್ಮ ಅಪ್ಪನ ಸಾಯ್ತು ಬಿಡಲೇ. ಬಿಡ ಬಿಡ.
ಅಪ್ಪ ಅಪ್ಪ,
ಹೆಂಗಾರು ಎಸ್ಕೇಪ್ ಆಗ್ಬಿಡ್ಬೇಕಲ್ಲ. ಬಿಡಪ್ಪ ಲೇ, ಬಿಡಲೇ
ನನ್ಗೆ ಯಾರಪ್ಪ ಇಂದಿಕ್ಕೋ? ಅಯ್ಯಯ್ಯ, ನೀನೇ ನಮ್ಮಪ್ಪ ಸಾಯಿಸಿದ್ದು.
ಲೇ. ನಾನೆಲ್ಲೋ ಸಾಯಿಸ್ದೆ, ಔಷಧಿ ಕುಡ್ಸೋಣ ಅಂತ ಅಲ್ಲಾಡಿಸ್ದೆ, ಅವನೇ ಸತ್ತೋಗ್ಬಿಟ್ಟ ಕಣ. ಬಿಡೋ ನನ್ನ.
ಯಾರು ಡೌ ಮಾಡಬೇಡ, ನೀನೇ ಸಾಯಿಸಿದ್ದು.
ಮಲ್ಲೇಶ, ಯಾಕಪ್ಪ ಏನಾಯ್ತು?
ನೋಡಮ್ಮ, ಇಂಥ ಒಳ್ಳೆ ಮನ್ಸಿನ ಮೇಲೆ ಎಂತ ದೊಡ್ಡ ಅಪವಾದ ಹೊರಿಸ್ತವ್ ನೋಡು.
ಏ ಒಳ್ಳೆ ಮನ್ಸ ಕಣಪ್ಪ, ಹಂಗಲ್ಲ ಮಾಡಕ್ಕಿಲ್ಲ.
ಅವ ನಿನ್ನೇನ್ ಕಣ್ಕಾಣ್ಸಕ್ಕಿಲ್ಲ, ನೀನೇ ಹೊಸಿ ಕೇಳವ್ವ.
ಏನ್ ಮಾಡಿದ್ಯಪ್ಪ?
ನಾನೇನ್ ಮಾಡಿಲ್ಲ ಕಣವ, ಕೈ ಬಿಡ ಹೇಳ್ತೀನಿ. ಅವ ನಾನೇನ್ ಮಾಡಿಲ್ಲ, ಔಷಧಿ ಮೇಲೆ ಬರ್ದಿತ್ತು, ಅದನ್ನ ಯೂಸ್ ಮಾಡಕ್ ಮುಂಚೆ ಚೆನ್ನಾಗಿ ಹಿಂಗ್ ಹಿಡ್ಕೊಂಡು ಅಲ್ಲಾಡ್ಸಿ ಕೊಡ್ತಿ ಅಂತ.
ಅವ್ವ ಅವ್ವ ಅವ್ವ, ಅನ್ಯಾಯವಾಗಿ ಈ ಅವ್ವನು
ನಾನೇನೋ ಮಾಡ್ದೆ. ಸುಮ್ಕಿರಪ್ಪ ಸಾಕು, ನನಗ್ ಪ್ರಾಣ ಸಂಕಟ, ನಿಮ್ಗೆ ಚಲ್ಲಾಟ.
ಅವ್ರ ಕೈಲಿ ಏನಾರ ಸಿಕ್ಕಾಕೊಂಡಿದ್ರೆ ನೀನು ಚಟ್ನಿನೇ.
ಸಿಕ್ಕಿದ್ರೆ ಅಷ್ಟೇ, ಹೋಗ್ಲಿ ಸುಮ್ನಿರಪ್ಪ. ಮನೇಲಿ ಯಾರವ್ರೆ?
ರಂಗಣ್ಣ ಇದಾರೆ.
ರಂಗಣ್ಣ ಒಸಿ ಉಣ್ಣಕ್ಕಾಕ ಬಂದೆ.
ಊಟ ಮಾಡೋದು ಬಿಟ್ರೆ ಬೇರೆ ಕೆಲಸ ಇಲ್ಲ.
ನಮಸ್ತೆ ನಮಸ್ತೆ.
ನಿನ್ನೆ ನೋಡಿದ್ನಲ್ಲ, ಸಖತ್ತಾಗಿತ್ತು ನೋಡಿ, ಇದು ನೋಡು ಹೆಂಗಿದೆ.
ಗುಡ್ ಮಾರ್ನಿಂಗ್ ಗುರುವೇ.
ಯಾವನವನು ಮರ್ಯಾದೆ ಇಲ್ಲದೆ ಮಾತಾಡೋನು?
ಬಸ್ಸು, ನಾನೇ ಕರೆದಿ ಗುರು ಅಂತ. ಏನಿವಾಗ
ಗುರು ಅಂತ ಕರೆಯೋಕ್ ನೀವೇ ತಾನೇ ಹೇಳಿದ್ದು?
ಏಯ್, ತೆಗಿಯೋ ಕೈನ, ತೆಗಿಯಲೇ. ಅಲ್ವೋ, ಈ ತರ ಕ್ಲಾಸಿಗೆ ಚಕ್ಕರ್ ಹೊಡೆದು ಓತ್ಲಾ ಹೊಡಿತಾ ಇರ್ತೀರಲ್ಲ, ಎಕ್ಸಾಮಲ್ಲಿ ಏನ್ರೋ ಮಾಡ್ತೀರಾ?
ಚೀಟಿ ಬರ್ಕೊಂತೀವಿ.
ನೀವು ಉದ್ಧಾರ ಆಗಲ್ಲ ಕಣ್ರೋ, ಲೈಫಲ್ಲಿ ಉದ್ಧಾರ ಆಗಲ್ಲ.
ಯಾಕೋ ಕ್ಲಾಸ್ಗೆ ಹೋಗ್ದೆ ಮನೆಗೆ ಹೋಗ್ತಾ ಇದೀಯಾ?
ಓ ನನ್ನ ಕರ್ಮ ಕರ್ಮ, ಹೆಂಗಾರ ಹಾಳಾಗು.
ಹೋಯ್ತಾ ಇರು. ಏಯ್ ನಡೀರಿ ಹೋಗೋಣ.
ಯಾಕೋ?
ಅಲ್ಲೋಡು.
ನೀನೇನೋ ಒಳ್ಳೆ ನಿನ್ ತಂಗಿ ನೋಡಿದ ತಕ್ಷಣ ಬಾಲ ಮುದ್ರಕೊಂಡು ಹಂಗೆ ಓಡ್ತೀಯಲ್ಲ.
ಅದು ನಿಮ್ಮಪ್ಪ ಮಿನಿಸ್ಟರ್ ಆಗಿ.
ನಮ್ಮಪ್ಪ ಹೆಸರಿಗಷ್ಟೇ ಮಿನಿಸ್ಟ್ರು, ನಮ್ಮ ತಂಗಿ ಮನೇಲಿ ಪ್ರೈಮ್ ಮಿನಿಸ್ಟರ್ ಇದ್ದಂಗೆ. ನಡೀರಿ ಹೋಗೋಣ ಅಲ್ಲಿ.
ಅಯ್ಯೋ ಒಳ್ಳೆ ಎದುರು ಪುಕ್ಲ.
Hi, how are you?
Oh fine.
ಮತ್ತೆ
ಏಯ್ ಅಲ್ಲೋಡೆ, ನಿನ್ ಲವರ್ ಬರ್ತಿದ್ದಾನೆ.
ಈಗ್ಲಾದ್ರೂ ಗೊತ್ತಾಯ್ತಾ, ಡಿಕ್ಕಿ ಹೊಡೆದ್ರೆ ಡ್ಯಾಮೇಜ್ ಆಗುತ್ತೆ, ಮ್ಯಾರೇಜ್ ಅಲ್ಲ. ಹೋಗಿ ಅಮೃತಾಂಜನ್ ತಿಕ್ಕೋ, ಬರ್ಲಾ? ಬಾಯ್.
ಹೈ
ಹೈ ಹೈ.
ಅಣ್ಣ, ಸ್ವಾತಿ.
ಯಜಮಾನ್ರೇ, ಯಜಮಾನ್ರೇ, ಯಜಮಾನ್ರೇ!
ಎಷ್ಟು ಸಲ ಹೇಳಿದ್ದೀನಿ ಮೆತ್ತಗೆ ಮಾತಾಡಬೇಕು ಅಂತ.
ಅಲ್ಲ ಯಜಮಾನ್ರೇ, ಬೇಕು ಅಂದಾಗ ಜಾಸ್ತಿ ಮಾಡಕ್ಕೆ, ಬೇಡ ಅಂದಾಗ ಕಮ್ಮಿ ಮಾಡಕ್ಕೆ ನಾನೇನು ರೇಡಿಯೋನ?
ಸರಿ, ಹಿತವಾಗಿ ಹೇಳು.
ಯಜಮಾನ್ರೇ, ಅಕ್ಸಾಲಿ ಬಂದಿದ್ದಾರೆ.
ನೋಡಪ್ಪ, ಇದು ಹಿತವಾಗಿದೆ, ಹೋಗ್ ಕರಿ.
ಏ ದೇವೇಂದ್ರಪ್ಪ,
ಕಿರ್ಚ್ ಬೇಡ, ಹಾಗೆ ಚಂದ್ರನು ಕರಿ.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.
ನೀವು ಹೇಳ್ದಾಗೆ ಕಿರೀಟ ಮಾಡಿದ್ದೀನಿ.
ಚೆನ್ನಾಗಿ.
ಅಪ್ಪ.
ಹಾ, ಆಚಾರ ಕೊಡು.
ತೊಳಿ.
ಆಚಾರ್ಯ, ನಿಮಗೆ ಬಾಕಿ ಕೊಡಬೇಕಾದ ಹಣನ ಕೊಟ್ಟಿದ್ದೀನಿ.
ಯಜಮಾನ್ರೆ, ನೀವೇನು ತಿಳ್ಕೊಳ್ಳಲ್ಲ ಅಂದ್ರೆ ಒಂದು ಮಾತು ಕೇಳ್ತೀನಿ.
ಕೇಳಿ.
ಅಲ್ಲ ಯಜಮಾನ್ರೆ, ಊರು ತುಂಬ ದೇವಸ್ಥಾನ ಇದೆ, ಅದರಲ್ಲೂ ನಿಮ್ಮ ಮನೆ ದೇವರು ಬಿಟ್ಟು ಆ ಊರು ವಜ್ರೇಶ್ವರ ತಾಯಿಗೆ ಕಿರೀಟ ತೊಡಸ್ತಿದ್ರಲ್ಲ, ಯಾಕೆ ಅಂತ ತಿಳ್ಕೊಬಹುದಾ?
ನನಗೆ ಮದುವೆ ಆಗಿ 10 ವರ್ಷ ಆದರೂ ಮಕ್ಕಳಾಗಿರಲಿಲ್ಲ. ಆ ವಜ್ರೇಶ್ವರಿ ತಾಯಿಗೆ ಹರಕೆ ಹೊತ್ಕೊಂಡ್ಮೇಲೆ ನಮ್ಮ ಚಂದ್ರು ಹುಟ್ಟಿದ್ದು. ಇಷ್ಟು ವರ್ಷ ಹರಕೆನ ತೀರ್ಸಕ್ಕಾಗಿರ್ಲಿಲ್ಲ. ಈ ಕಾಲ ಕೂಡ ಬಂತು.
ಒಳ್ಳೆ ಕೆಲಸ ಮಾಡಿದ್ರಿ. ನಾನೇನು ಬರ್ತೀನಿ.
ಆ ತೋಟದ ಕೆಲಸ ನೀವು ಮುಗಿಸ್ಬಿಡು ಆಮೇಲೆ.
ನಮಸ್ಕಾರ ಯಜಮಾನ್ರೆ, ನಿಮ್ಮನ್ ಮದ್ವೆ ಕರಿಯಕ್ಕಾಗ್ಲಿಲ್ಲ, ಇವರಿಬ್ರಿಗೂ ಆಶೀರ್ವಾದ ಮಾಡಿ.
ರಾಘು, ಸ್ವಾತಿನ ಕರಿ.
ಹಾಂ, ಕರಿತೀನಿ.
ಕೊಡಮ್ಮ. ಒಳ್ಳೇದಾಗಲಿ. ರಾಘು, ಇವ್ರ ಮನೆಗೆ ಭತ್ತದ ಮೂಟೆ ಕಳಿಸ್ಕೊಡು.
ಆಯ್ತಣ್ಣ.
ಹಾಂ, ನಮಸ್ಕಾರ.
ಬರ್ತೀವಿ ಯಜಮಾನ್ರೆ.
ಹಿಂಗೆ ಅಳದು ಸುರಿದು ಎಲ್ರಿಗೂ ಕೊಡ್ತಾ ಇದ್ರೆ ನಾಳೆ ದಿವಸ ಚಿಪ್ಪೆ.
ಯಾಕಪ್ಪ ಹಾಗೆ ಹೇಳ್ತೀಯಾ?
ನಿಮಗೆ ಮದುವೆ ಆಗಿ ಮಕ್ಕಳು ಮರಿ ಅಂತ ಇದ್ರೆ ಆ ಅನುಭವ ನಿಮ್ಗೆ ಆಗಿರೋದು.
ಓಹೋ ಹೋ ಹೋ, ನೀನೇನು ದೊಡ್ಡ ಸಂಸಾರಿ, ಹೆಂಡ್ತಿ ಒಂದು 10-12 ಮಕ್ಕಳಿದಾರೆ ನಿನ್ಗೆ. ಅವ್ರಿಗೂ ಮದುವೆ ಆದ್ರೆ ಎಲ್ಲ ಸರಿ ಹೋಗುತ್ತೆ.
ಮದುವೆ ಆಗುಂತ ಅವ್ರಿಗೆ ಹೇಳೋರು ಯಾರು?
ತೋಟದಲ್ಲಿ ಇನ್ನೂ ಕೆಲಸ
ನಾನು ನೋಡ್ಕೋತೀನಣ್ಣ.
ಏನಮ್ಮ?
ವಯಸ್ಸಿಗೆ ಬಂದಿರೋ ಹುಡುಗಿರು ತಾವು ಮದ್ವೆ ಆಗ್ಬೇಕು ಅಂತ ತನಗ್ ಬರೋ ಗಂಡನ್ ಬಗ್ಗೆ ಕನಸ್ ಕಾಣ್ತಾರೆ. ಆದ್ರೆ ನಾನು ನಿಮ್ ಮದ್ವೆ ಬಗ್ಗೆ, ನನಗ್ ಬರೋ ಅತ್ಗೆ ಬಗ್ಗೆ ಕನಸ್ ಕಾಣ್ತಾ ಇದ್ದೀನಿ.
ಅಂದ್ರೆ ನಿನ್ ಮಾತಿನ ಅರ್ಥ?
ಅಂದ್ರೆ ಅಮ್ಮ ಇಲ್ದಿರೋ ನನಗೆ ಅತ್ಗೆನ ಅಮ್ಮನ್ ಸ್ಥಾನದಲ್ಲಿ ನೋಡೋ ಆಸೆ.
ನೀನು ಮದ್ವೆ ಆಗದೆ ಅವರೆಲ್ಲ ಹೆಂಗಮ್ಮ ಮದ್ವೆ ಆಗ್ತಾರೆ? ತಪ್ಪಲ್ವಾ?
ಯಾಕ್ ತಪ್ಪು? ಅಪ್ಪ ಅಮ್ಮ ಇಲ್ದಿರೋ ನನಗೆ ನಮ್ಮ ಅಣ್ಣಂದ್ರೆ ಅಪ್ಪ ಅಮ್ಮ ಎಲ್ಲ, ಹಾಗೆ ಅವ್ರಿಗೂ ನಾನೇ ಎಲ್ಲ ಅಲ್ವಾ ಅಣ್ಣ?
ಹೌದಮ್ಮ.
ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ಅಮ್ಮನ್ ಸ್ಥಾನದಲ್ಲಿರೋ ನಾನ್ ನಿಮಗೆ ಒಂದ್ ಹುಡ್ಗಿನ್ ಸೆಲೆಕ್ಟ್ ಮಾಡ್ತೀನಿ. ಅಕಸ್ಮಾತ್ ನೀವೇ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಆ ಹುಡ್ಗಿನ್ ಇಂಟರ್ವ್ಯೂ ಮಾಡಿ ನಿಮಗ್ ಸೂಟ್ ಆಗುತ್ತೋ ಇಲ್ವೋ ಅಂತ ನಾನ್ ಡಿಸೈಡ್ ಮಾಡ್ತೀನಿ. ನನಗ್ ಒಪ್ಗೆ ಆದ್ರೆ ನನ್ ಕಣ್ ಮುಂದೆನೆ ನೀವು ತಾಳಿ ಕಟ್ಬೇಕು.
ನಿನಗಿಷ್ಟ ಬಂದವ್ರನ್ನೇ ಸೆಲೆಕ್ಟ್ ಮಾಡು.
ಹಾಗಂತ ಹೇಳಿದ್ರೆ ಸಾಲ್ದು, ನನಗ್ ಮಾತ್ ಕೊಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಣ್ಣ, ಮನೆ ತುಂಬಾ ಚೆನ್ನಾಗಿದೆ ಅಲ್ವಾ?
ಹೌದಮ್ಮ.
ಮನಸ್ಸು ಹೇಗಿರುತ್ತೋ ಮನೆನೂ ಹಾಗೇ ಇರುತ್ತಮ್ಮ.
ನಿಮ್ಮ ಮಗಳನ್ನ ಕರ್ಸ್ಬಿಟ್ರೆ ನಾವು ಬಂದ ಕೆಲಸ ಆಗೋಗ್ಬಿಡುತ್ತೆ.
ಹಾ ಸರಿ. ಕಾವೇರಿ.
ಹಾಗಾದ್ರೆ ಮಿಕ್ಕಿದ ವಿಷಯಗಳನ್ನ ಮಾತಾಡ್ಬೋದಾ?
ಅಯ್ಯೋ, ಇದರಲ್ಲಿ ಮಾತಾಡೋದೇನಿದೆ? ನನಗಿರೋಳು ಒಬ್ಳೆ ಮಗಳು. ನಿಮ್ಮಂತಸ್ತಿಗೆ ಕುಂದು ಬರ್ದೇ ಇರೋ ರೀತಿನಲ್ಲಿ ಮದುವೆ ಮಾಡ್ಕೊಡೋ ಜವಾಬ್ದಾರಿ ನಂದು.
ಇಲ್ಲ, ಅದ್ರ ಬಗ್ಗೆ ನಮ್ಗೇನೂ ಇಲ್ಲ. ನಮ್ಮ ಸ್ವಾತಿ ಏನೋ ಮಾತಾಡಬೇಕು ಅಂತಂದ್ಲು.
ಹೌದಾ? ಏನಮ್ಮ?
ನಾನು ಒಂದಷ್ಟು ಪ್ರಶ್ನೆಗಳು ಕೇಳ್ತೀನಿ, ಅದಕ್ ನಿಮ್ ಮಗಳು ಸರಿಯಾಗಿ ಉತ್ತರ ಹೇಳಿದ್ರೆ ಸಾಕು.
ಅಯ್ಯಯ್ಯ, ನಾವು ಬಂದಿರೋದು ಮದುವೆ ವಿಷಯ ಮಾತಾಡಕ್ಕೆ, ಇದೇನು ಪ್ರಾಥಮಿಕ ಶಾಲೆ ನಾವು ಕ್ವಶನ್ ಕೇಳ್ಕೊಂಡ್ ಕೂತ್ಕೊಳ್ಳೋಕೆ?
ಮಾವ.
ಹಾ ಅಲ್ಲಪ್ಪ.
ಹಾ ಹಾ ಸ್ವಾತಿ, ನೀನ್ ಕೇಳಮ್ಮ.
ಆಯ್ತು ಬಿಡಪ್ಪ.
ಹೆಣ್ಣು ತವ್ರ ಮನೆಯಿಂದ ಅತ್ತೆ ಮನೆಗೆ ಏನ್ ತರ್ತಾಳೆ?
ಇನ್ನೇನ್ ತರ್ತಾರೆ? ಇರೋರು ಗಂಟು ತರ್ತಾರೆ, ಇಲ್ದೇ ಇರೋರು ಅರ್ಧೋಗಿರೋ ಬಟ್ಟೆ ಹಳೆ ಟ್ರಿಂಕ್ ತರ್ತಾರೆ. ಶೂ ಚಪ್ಪಲಿ ಎಲ್ಲ ತರಲ್ಲ, ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನಿರಿ.
ಮಾವ ಸುಮ್ಮನೆ ಇರ್ತೀರಾ?
ಏನಮ್ಮ? ಆಯ್ತಮ್ಮ,
ಬೆಳೆಸಿದ ಮನೆ ಗೌರವನ, ಬಾಳೋ ಮನೆ ಮರ್ಯಾದೆನ ಕಾಪಾಡೋ ಬುದ್ಧಿ ತರ್ತಾಳೆ.
<laughs> ಕರೆಕ್ಟಾಗಿ ಹೇಳ್ಬಿಟ್ರು. ನೆಕ್ಸ್ಟ್ ಕ್ವಶನೆ.
ಗಂಡನ್ನ ಹೆಂಡತಿ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಅಯ್ಯೋ, ಅವ್ರೇನ್ ತಮಿಳ್ನವ್ರ, ತೆಲುಗುನವ್ರ, ಮಲಯಾಳದವ್ರ? ಕನ್ನಡದವ್ರು ತಾನೇ, ಅರ್ಥ ಮಾಡ್ಕೋತಾರೆ ಬಿಡಮ್ಮ.
ಮಾವ.
ಯೋ, ಏನೇ ನಾನು ಏನ್ ಮಾತಾಡಿದ್ರು ಮಾವ ಮಾವ ಅಂತೀಯ ನೀನು, ಮತ್ತೆ ನನ್ನ ಯಾಕೆ ಕರ್ಕೊಂಬಂದ್ರಿ?
ಅದೇ ಮಾಡಿದ್ ನಾವು ದೊಡ್ಡ ತಪ್ಪು.
ಶಿವು. ಆಯ್ತು ಬಿಡಪ್ಪ.
ನೀನ್ ಕೇಳಮ್ಮ.
ಗಂಡನ್ನ ಹೆಂಡತಿ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಗಂಡನ್ಗೆ ಏನಿಷ್ಟನೋ ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅವನ್ ಕಷ್ಟದಲ್ಲಿ ಭಾಗಿಯಾಗೋದು.
ಹಂಗಾದ್ರೆ ನನ್ನ ನಿನ್ನ ಗಂಡ ಮನೆ ಬಿಟ್ಟು ಆಚೆ ಕಳ್ಸು ಅಂತಾನೆ, ಕಳ್ಸ್ಬಿಡ್ತೀಯಾ?
ಖಂಡಿತವಾಗ್ಲೂ ಕಳಿಸ್ತೀನಿ.
ಆಯ್ತಾ ಮುಖಕ್ಕೆ ಮಂಗಳಾರತಿ, ಸುಮ್ಮನೆ ಕೂತ್ಕೋ.
ಸರಿ, ಕೊನೆ ಪ್ರಶ್ನೆ. ಅಣ್ಣನ ಹೆಂಡತಿನ ತಂಗಿ ಏನಂತ ಕರಿಬೇಕು?
ಅತ್ತಿಗೆ ಅಂತ ಕರಿಬೋದು. ಅಪ್ಪ ಅಮ್ಮ ಇಲ್ದೇ ಇರೋ ಹುಡುಗಿ ಆದ್ರೆ ಅಮ್ಮ ಅಂತ ಕರಿಬೋದು.
ನಮಗೆ ಹುಡುಗಿ ಓಕೆ.
ಓಕೆ ಓಕೆ,
ನಮಗೂ ಓಕೆ.
ಇದೇ ಮಾತು ನಿಮ್ಮ ಅಣ್ಣವ್ರ ಬಾಯಿಂದ ಬಂದ್ರೆ ಒಂದು ಹುಡುಗಿ ತಂದೆಯಾಗಿ ನನಗೂ ಸಮಾಧಾನ ಆಗುತ್ತೆ.
ನನ್ನ ತಂಗಿ ನನ್ನ ತಮ್ಮಂದಿರಿಗೆ ಒಪ್ಪಿಗೆ ಆದಮೇಲೆ ನನಗೇನೂ ಅಭ್ಯಂತರ ಇಲ್ಲ.